ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಈಗಾಗಲೇ T20 world cup ಮುಗಿದಾಗಿದೆ ಅಂತಲೇ ಹೇಳ್ಬೋದು. ಈಗ ಜುಲೈ 6ನೇ ತಾರೀಕಿಂದ India versus Zimbabwe series start ಆಗ್ತಾ ಇದೆ ಅಂತ ಹೇಳ್ಬೋದು. ಇದರ ಬೆನ್ನಲ್ಲೇ ಹಲವಾರು ಸೀರೀಸ್ಗಳು ಕೂಡ ನಡೀತಿದೆ. ಈಗಾಗಲೇ T20 world cup ಮುಗಿದಿರೋ ಕಾರಣ ಅದ್ರ ಬೆನ್ನಲ್ಲೇ 26ನ T20 world ಕಪ್ಪಿಗೆ ಭಾರತ ಇನ್ನೊಂದು ಹೊಸ ಟೀಮ್ನ ರೆಡಿ ಮಾಡ್ತಿದೆ. ಯಾಕಪ್ಪ ಅಂದರೆ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ, ರವೀಂದ್ರ ಜಡೇಜಾ ಅಂತ ಎಕ್ಸ್ಪೀರಿಯನ್ಸ್ ಇರೋ ಪ್ಲೇಯರ್ಸ್ಗಳು ರಿಟೈರ್ಮೆಂಟ್ ಕೊಟ್ಟಿರೋ ಕಾರಣ ಅವರ ಜಾಗಕ್ಕೆ ಒಂದು ಪರ್ಫೆಕ್ಟ್ ಪ್ಲೇಯರ್ಗಳನ್ನು ರೆಡಿ ಮಾಡಬೇಕಾಗತ್ತೆ ಇನ್ನು 2 ವರ್ಷಗಳಲ್ಲಿ. ಅದಲ್ಲದೆ ವರ್ಲ್ಡ್ ಕಪ್ನ ಪ್ರಿಪ್ರೇಷನ್ ಕೂಡ ಮಾಡಬೇಕಾಗತ್ತೆ. ಈ ಹಿನ್ನೆಲೆ ಈಗಲಿಂದಾನೇ ಒಳ್ಳೆಯ ಒಂದು ಟೀಮ್ನ ಬಿಲ್ಡ್ ಮಾಡಬೇಕನ್ನೋ ಕಾರಣಕ್ಕೋಸ್ಕರ ಯಂಗ್ಸ್ಟರ್ ಅಂದರೆ IPLನಲ್ಲಿ ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಟ್ಟಿರೋರು, ಅದೇ ರೀತಿ ತುಂಬ ಚೆನ್ನಾಗಿ ಆಡಿದ್ರು ಕೂಡ ವರ್ಲ್ಡ್ ಕಪ್ಪಲ್ಲಿ ಸೆಲೆಕ್ಟ್ ಆಗಿಲ್ಲ, ಆ ಪ್ಲೇಯರ್ಸ್ಗಳಿಗೆ ಮತ್ತೊಮ್ಮೆ ಜಿಂಬಾಬ್ವೆ ಸೀರೀಸಲ್ಲಿ ಚಾನ್ಸ್ ಸಿಕ್ಕಿದೆ. ಜಿಂಬಾಬ್ವೆ ಸೀರೀಸ್ ಮುಗಿದ ಮೇಲೆ ಮತ್ತೊಂದು ಸೀರೀಸ್ ಸ್ಟಾರ್ಟ್ ಆಗ್ತಿದೆ, ಅದು ಇಂಡಿಯಾ ವರ್ಸಸ್ ಶ್ರೀಲಂಕಾ ಸೀರೀಸ್ ಅಂತಲೇ ಹೇಳ್ಬೋದು. ಈ ಶ್ರೀಲಂಕಾ ಸೀರೀಸಿಗೆ ಈಗಾಗಲೇ ಶೆಡ್ಯೂಲು ಅನೌನ್ಸ್ಮೆಂಟ್ ಆಗಿದೆ ಅಂತ ಹೇಳ್ಬೋದು. ಹಾಗಿದ್ರೆ ಯಾವ ರೀತಿ ಇದೆ, ಯಾವ ಫಾರ್ಮೆಟ್ ಆಡ್ತಾರೆ ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮೊದಲನೇದಾಗಿ ಸೀರೀಸ್ ಯಾವಾಗಿಂದ ಸ್ಟಾರ್ಟ್ ಆಗುತ್ತಪ್ಪ ನೋಡೋದಾದ್ರೆ ಇದೇ ಜುಲೈ 26ನೇ ತಾರೀಕಿಂದ ಈ ಸೀರೀಸ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಮಾಹಿತಿಯ ಪ್ರಕಾರ ಮೂರು ODI, 3 T20, 2 test ಮ್ಯಾಚಸ್ಗಳು ಅಲ್ಲೇ ನಡೆಯುತ್ತೆ ಅಂತಂದರೆ ಶ್ರೀಲಂಕಾದಲ್ಲಿ ನಡೆಯುತ್ತೆ ಅನ್ನೋ ಮಾಹಿತಿ ಇದೆ ಅಂತಲೇ ಹೇಳ್ಬೋದು. ಇದು ಇಂಡಿಯಾ ವರ್ಸಸ್ ಶ್ರೀಲಂಕಾ ನಡುವಿನ ಸೀರೀಸ್ನ ಮಾಹಿತಿ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಈ ಸೀರೀಸ್ ಮುಖ್ಯವಾಗಿರುತ್ತೆ ಬೈಲಾಟರಲ್ ಸೀರೀಸ್, ಅದೇ ರೀತಿ ಚಾಂಪಿಯನ್ಸ್ ಟ್ರೋಫಿಗೋಸ್ಕರ. ಬಾಯ್ ಸ್ನೇಹಿತರೆ.